ಇದೆಲ್ಲ ಒಂಥರ ಅಂದ್ರೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲದಾರ ಅವ್ರು ಮಾಡದೆ ಮಾಡಿದ್ದಾರೆ.
ರಾಮನಿಗೆ ಹೆಂಗ್ ನಾವು ಕೈ ಜೋಡಿಸಿ ಕೈ ಮುಗಿತೀವೋ, ಮೋದಿ ಅವರಿಗೆ, ಯೋಗಿ ಅವ್ರಿಗೆ ಅದೇ ರೀತಿ ಕೈ ಜೋಡಿಸಿ ಕೈ ಮುಗಿತೀವಿ ನಾವು.
ಅಯೋಧ್ಯೆ ಇಪ್ಪತ್ತೆರಡನೇ ಜನವರಿ ಉಂಟಲ್ಲ, ಮುಂದೆ ದೀಪಾವಳಿ.
ದೇಶಕ್ಕೆ ಏನ್ ಬೇಕು ಎಲ್ಲ ಕೊಡ್ತಾ ಇದ್ದಾರೆ. ಈಗ ವಿರೋಧಿಗಳು ಹೇಳ್ತಾ ಇದ್ದಾರೆ ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತ. ಆದ್ರೆ ವಿರೋಧಿಗಳಿಗೆ ಮನೆ ಮನೆಗೆ ತಂದು ಏನಾದ್ರು ಕೊಟ್ಟಿದ್ರೆ ಅವರು ಖುಷಿ ಆಗ್ತಿತ್ತು.
ಎಲ್ರಿಗೂ ಫ್ರೀ,
ಎಲ್ಲರಿಗೂ. ಇವತ್ತು ಎಷ್ಟು ಜನ ಹತ್ತಾರೆ ಎಲ್ಲರಿಗೂ ಫ್ರೀ.
ಸರ್ ತಮ್ಮ ಹೆಸರು?
ಹೆಸರು ಗೋಪಾಲ್ ನಾಯ್ಕ ಅಂತ ಹೇಳಿ.
ಊರು?
ಊರು ಗೊರಟೆ.
ರಾಮ ಮಂದಿರ ಲೋಕಾರ್ಪಣೆ ಆಯ್ತು ಇವತ್ತು, ಏನು ಅನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ನಮ್ಮ ಒಂದು ಜೀವಮಾನದಲ್ಲಿ ನಮಗೆ ಬಂದಂಥ ಭಾಗ ಯೋಗ, ನಮ್ಮ ಯೋಗ ಅದು. ಅದರಿಂದ ನಮಗೆ ತುಂಬ ಖುಷಿಯಾಗಿದೆ.
ಹೌದು.
ಶ್ರೀಧರ್ ನಾಯ್ಕ.
ಶ್ರೀಧರ್ ನಾಯ್ಕ ಅಂತ. ಏನು ಅನಿಸ್ತಾ ಇದೆ ಸರ್ ಈ ಕ್ಷಣದಲ್ಲಿ? ಏನು ಹೇಳ್ಬೇಕು ಅಂತ ಅನಿಸ್ತಾ ಇದೆ?
ಹಲವು ವರ್ಷದ ನಮ್ಮ ಹಿರಿಯರದು, ನಮ್ಮದು, ಎಲ್ಲರದ್ದು ಹಲವರದು ಹಲವು ವರ್ಷದ ಕನಸು ಈ ವರ್ಷ ನನಸಾಗಿದೆ. ಅದೇ ತುಂಬ ಖುಷಿ. ಪ್ರತಿ ಮನೆ ಮನೆಯಲ್ಲೂ ಆಚರಣೆ ಮಾಡಿದ್ದಾರೆ ಇವತ್ತು ನಮ್ಮ Karnataka ದಲ್ಲಿ.
ಒಂದ್ ಲೆಕ್ಕದಲ್ಲಿ ಇಲ್ಲಿ ಜಾತಿ ಪಂಥ ಎಲ್ಲ ಬಿಟ್ಟು ರಾಮನ ಹೆಸರಲ್ಲಿ ಒಂದಾಗಿದ್ದಾರೆ ಅಂತ ನಿಮ್ಮ ಹೆಸರು ಸರ್?
ಜಾತಿ ಎಲ್ಲ ಬಿಟ್ಟು ಒಮ್ಮತದಿಂದ ರಾಮನ ಹೆಸರಲ್ಲಿ ಒಂದಾಗಿದ್ದಾರೆ.
ಸುಬ್ಬನಾಯ್ಕ.
ಏನ್ ಅನ್ಸ್ತಾ ಇದೆ ನಿಮ್ಗೆ?
ಅದು ಒಳ್ಳೆ ಖುಷಿ ಅನ್ಸುತ್ತೆ.
ಹೌದಾ? ತಮ್ಮ ಹೆಸರು?
ಧನಂಜಯ ನಾಯ್ಕ ಅಂತ.
ಏನ್ ಅನ್ಸ್ತಾ ಇದೆ ಇವತ್ತು?
ತುಂಬಾ ಖುಷಿ ಆಗ್ತಿದೆ. ಇದು ನಮ್ಮ ಜೀವಮಾನದಲ್ಲೇ ಇದು ಒಂದು ಭಾಗ್ಯ ಅಂತೇಳಿ ತಿಳ್ಕೊಳ್ಬಹುದು.
ಭಾಗ್ಯ ಅಂತ ಓಕೆ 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 ಒಟ್ನಲ್ಲಿ ಭಾರಿ ಖುಷಿ ಇದೆ.
ಭಾರಿ ಖುಷಿ ಇದೆ.
ಮನೆ ಮಂದಿ ಎಲ್ಲ ಆಚರಣೆ ಮಾಡ್ರ?
ಎಲ್ಲ
ನಿಮ್ದು ಇದೆ ಇಲ್ಲೇ ದೇವಸ್ಥಾನದಲ್ಲಿ ಓಕೆ ಓಕೆ ಸರ್ ತಮ್ಮ ಹೆಸರು?
ಇಲ್ಲೇ ದೇವಸ್ಥಾನದಲ್ಲಿ.
ನಮ್ಮ ಹೆಸರು ಗೋಪಾಲ್ ಅಂತ.
ಗೋಪಾಲ್ ಅಂತ.
ಬಹಳ ಖುಷಿ ಆಯ್ತು.
ಹೆಂಗೆ ಆಚರಣೆ ಮಾಡಿದ್ರಿ?
ಒಳ್ಳೆ ರೀತಿಯಿಂದ ಎಲ್ಲ
ತುಂಬಾ ಖುಷಿ ಇದೆ.
ಗಣಪತಿ ನಾಯ್ಕ.
ಖುಷಿ ಆಯ್ತಾ ಇವತ್ತು?
ಖುಷಿ ಆಯ್ತು, ಖುಷಿ ಆಯ್ತು. ಒಳ್ಳೆ ಖುಷಿ ಆಯ್ತು. ರಾಮ ಮಂದಿರ ಉದ್ಘಾಟನೆ ಆಯ್ತು, ನಮ್ಗೆಲ್ಲ ಕನಸಾಗಿತ್ತು.
ಲೈವ್ ಕಾರ್ಯಕ್ರಮ ಎಲ್ಲ ನೋಡಿದ್ರ?
ಹಾ, ನೋಡಿದ್ರು.
ಪೂಜೆಯಲ್ಲೇ ಎಲ್ಲ ಕಡೆ ಶ್ರೀರಾಮ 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 ಅದು ಬಿಟ್ಟು ಮತ್ತೆ ಇವತ್ತೇನೂ ಇಲ್ಲ.
ಶ್ರೀರಾಮ.
ನಿಮ್ಮ ಹೆಸರು ಸರ್?
ನಾಗೇಶ್ ನಾಯ್ಕ ಅಂತ.
ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಯ್ತು, ನಿಮ್ಗೆ ಏನು ಅನಿಸ್ತು ಈ ಸಂದರ್ಭದಲ್ಲಿ?
ನಮ್ಮಲ್ಲಿ ಈಗ ಯಾಕಂದ್ರೆ ಎಷ್ಟೋ ವರ್ಷಕ್ಕಂತ ಈಗ ಪಾಸ್ ಆದ ಒಂದು ಒಂದು ಒಳ್ಳೆ ಅಧೂರಿಂದ ನಡೆದಿದೆ, ಶಾಂತವಾಗಿ ಒಂದು ಅಧೂರಿಂದ ನಡೆದಿದೆ. ಅದಕ್ಕೋಸ್ಕರ ನಮಗೆಲ್ಲ ಹೆಮ್ಮೆ. ಅದು ಅಲ್ಲ, ನಮ್ಮ ಹಿನ್ನವ್ರು ಎಷ್ಟು ತಡಗಾಲದಿಂದ ಅದು ಅದ್ರ ಬಗ್ಗೆ ಆಸೆ ಇಟ್ಕೊಂಡಿದ್ರು, ಕನ್ಸ್ಕೊಂಡಿದ್ರು, ಆಸೆಗಳನ್ನು ಇಟ್ಕೊಂಡಿದ್ರು, ಅದನ್ನೆಲ್ಲ ಇವತ್ತು ಪಾಸಾಗಿದೆ. ಅದು ಕಾರಣ ನಮ್ಮ ಮೋದಿಜಿ ಅವರು. ಅದರಿಂದ ನಮ್ಮ ತುಂಬ ಹೆಮ್ಮೆ ಇದೆ. ಆದ ಕಾರಣದಿಂದ ನಾವು ಬ ಮೋದಿಜಿಯವ್ರಿಗೂ ಅವ್ರಿಗೆ ಮುಂದೆ ಅವರು ಇದ್ರ ಬಗ್ಗೆ ತುಂಬ ಹೋರಾಡೋದ್ರಿಂದ ನಮಗೆಲ್ಲರಿಗೂ ಮುಂದೆ ಅವ್ರು ಬರಬೇಕು. ನಮ್ಮ ದೇಶಕ್ಕಾಗಿ ಹೋರಾಟಕ್ಕಾಗಿ ನಾವೆಲ್ಲ ಮುಂದೆ ನಿಂತು ಅವರು ಇದಕ್ಕಾಗಿ
ಒಟ್ಟಿನಲ್ಲಿ ಅವರು ಮುಂದೆ ಎಲೆಕ್ಷನ್ ಅವ್ರು ಬರ್ಬೇಕು ನಿಮ್ಮ ಆಸೆ.
ಆಸೆ ಸರ್. ಯಾಕೆಂದ್ರೆ ಅವ್ರು ಅವರಿಂದ ನಮಗೊಂದು ಹೆಮ್ಮೆ ತರುವ ವಿಚಾರ, ಆಗಿದೆ.
ಅವರಿಂದ ಕೆಲಸ ಆಗಿದೆ
ಇದಕ್ಕೂ ಮೊದಲು ಎಷ್ಟೋ ರಾಜಕಾರಣಿ ಇದ್ರು ಯಾವ ಕೆಲಸನೂ ಆಗಲಿಲ್ಲ ಇತ್ತು. ರಾಮ ಮಂದಿರ ಬಗ್ಗೆ ಆಗಲಿ ಕೆಲವು ಯಾವುದು ಈ ಈಗ ಆಗಿದೆ. ಅದು ನಮ್ಗೆ ತುಂಬ ಹೆಮ್ಮೆ ಇದೆ.
ಸರ್ ನಿಮ್ಮ ಹೆಸರು?
ನಾನು ಧನಂಜಯ್ ಸರ್.
ಹಾಂ,
ಜ್ಯೂಸ್ ಎಲ್ಲ ಕೊಟ್ಟು ಮತ್ತೆ ಲಾಡು ಸ್ವೀಟ್ ಎಲ್ಲ ನಾವು ಹಂಚಿದ್ದೀವಿ.
ನಿಮ್ಮ ಆಟೋ ಕ್ಯೂವಿಂದ ಜ್ಯೂಸು, ಲಾಡು, ಸ್ವೀಟು ಎಲ್ಲ ಕೊಟ್ಟು ಬೆಳಿಗ್ಗೆ ಆಚರಣೆ ಮಾಡಿ ಓಕೆ.
ಎಲ್ಲ ಹಂಚಿದ್ದೀವಿ. ಆಚರಣೆ ಮಾಡಿದ್ದೀವಿ. ದೇವಸ್ಥಾನ ನಮ್ಮ ದೇವಸ್ಥಾನದಲ್ಲೂ ಊಟ ಎಲ್ಲ ಇಟ್ಕೊಂಡು ಕಿರೋಳಿಯಲ್ಲಿ ಊಟ ಸೇವೆ ಇಟ್ಕೊಂಡಿದ್ದೀವಿ.
ಹೌದಾ?
ಮತ್ತೆ ಈಗ ಸಂಜೆ ಸಂಜೆ ಮತ್ತೆ ದೀಪೋತ್ಸವ ಉಂಟು.
ಹೌದಾ?
ಹೌದು.
Okay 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 sir, ತಮ್ಮ ಹೆಸರು?
ರಾಮನಾಯ್ಕ.
ನಿಮ್ದು ಹೆಂಗಿದೆ, ಖುಷಿ ಇದೆಯಾ?
ಭಾರಿ ಖುಷಿ ಆಗಿದೆ ಸರ್, ಅದ್ರ ಬಗ್ಗೆ ಮಾತಿಲ್ಲ.
ಮಾತೇ
ಎಲ್ಲರೂ ಬಾರಿ ನಮ್ಮ ತರ ಒಂದು ಹಬ್ಬ ದೀಪಾವಳಿ, ನಮ್ಗೆ ಎಷ್ಟೋ ಹಬ್ಬ ನಮ್ಗೆ ನಮ್ಮ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲರೂ ನಾವು ಇಲ್ಲ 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 ನಾವೆಲ್ಲ ಎಲ್ಲ
ಇಲ್ಲಿ ಯಾವ ಜಾತಿ ಗೀತಿ ಯಾವುದು
ಎಲ್ಲ ಒಂದೇ ಸರ್,
ಎಲ್ಲ ಒಂದು ಅಂತ ಮಾಡ್ತಾರೆ.
ಹೌದು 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 ಹೌದು, ಅದ್ರ ಬಗ್ಗೆ ಏನು ಇದಿಲ್ಲ.
ಸರ್, ತಮ್ಮ ಹೆಸರು?
ರವಿ ನಾಯ್ಕ ಅಂತ.
ಹೆಂಗನ್ಸ್ತು ಸರ್ ಇವತ್ತು?
ಪರವಾಗಿಲ್ಲ, ನಮ್ಮ ಹುಡುಗರೆಲ್ಲ ಒಳ್ಳೆ ಇದರಿಂದ ಮಾಡಿದ್ದಾರೆ,
ಆಚರಣೆ ಮಾಡಿದ್ರಿ ಅಲ್ವಾ?
ತಂಪು ಪಾನೀಯ ವ್ಯವಸ್ಥೆಯನ್ನು ಮಾಡಿದ್ದಾರೆ ಎಲ್ಲರೂ, ಎಲ್ರಿಗೂ ಬಂದಂತ ಎಲ್ಲ ಇವರಿಗೆ
ಸರ್, ತಮ್ಮ ಹೆಸರು?
ರಾಜನಾಯ್ಕ ಅಂತ.
ಇಲ್ಲೇ ಎಲ್ಲ ಎಲ್ಲ ಆಟೋ ಹೊಡೆಯೋ ಎಲ್ಲ ಆಟೋ ಡ್ರೈವರ್ಸ್. ಆಟೋ ಡ್ರೈವರ್ಸ್ ಯಾಕೆ ಮಾತಾಡ್ತಾರೆ ಅಂತ ಹೇಳ್ರಿ, ಇಲ್ಲೇ ಜಾಸ್ತಿ ವಿಷಯಗಳು ಸಿಗೋದಿಲ್ಲ. ನಿಮ್ಮ ಹೆಸರು ಏನಂದ್ರಿ?
ರಾಜನಾಯ್ಕ.
ಒಟ್ಟಿನಲ್ಲಿ ಹೆಂಗ ಅನ್ಸ್ತು ಇವತ್ತು?
ಒಟ್ಟಿನಲ್ಲಿ ಖುಷಿ ಆಯ್ತು ಸರ್.
ಖುಷಿ ಆಯ್ತಲ್ವಾ? ಓಕೆ ಸರ್, ತಮ್ಮ ಹೆಸರು?
ರಾಜು ನಾಯ್ಕ್ ಅಂತ.
ರಾಜು ನಾಯ್ಕ್ ಅಂತ.
ಐನೂರು ವರ್ಷಗಳ ಕನಸು ಈಗ ನನಸಾಗಿದೆ. ನಾವು ಅವರ ಬಗ್ಗೆ ತುಂಬ ಹೆಮ್ಮೆ ಪಡ್ತೇವೆ. ಮುಂದಿನ ದಿನಗಳಲ್ಲಿ ನೋಡ್ತೇವೆ.
ಹೌದು, ಒಟ್ಟಿನಲ್ಲಿ ಸಂಸಾರ ಸಮೇತ ಒಂದು ರೌಂಡ್ ಹೋಗಿ ಬರೋ ಯೋಚನೆಗಳೆಲ್ಲ ಅದೇ. ಮುಂಚೆ ತಿರುಪತಿಗೆಲ್ಲ ಹೋಗ್ತಾ ಇದ್ರು, ಅದೇ ರೀತಿ ಮುಂದೊಂದು ದಿನ ಹಂಗೂ ಆಗ್ಬಹುದು ಅಂತ ಅಲ್ವಾ? ಈ ಗಂಟೆ ತೆಗೆದು ಹಿಡಿದು ಅದೊಂದು ಆಗ್ಬೋದು ಅಂತ, ಅದೊಂದು ಆಗ್ಲಿ, ಎಲ್ಲರ ಎಲ್ಲ ಕಡೆಗೂ ಆಗ್ಲಿ ಅಂತ. ಸ್ನೇಹಿತರೆ, ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಗಿದೆ. ಸೊ ಆ ಸಲುವಾಗಿ ನಾನು ನಮ್ಮೂರಲ್ಲಿ ಅಂದರೆ ಭಟ್ಕಳದಲ್ಲಿ ಗೊರಟೆಯಿಂದ ಪ್ರಾರಂಭ ಮಾಡಿ ಅಪ್ ಟು ಬೈಲೂರು ತನಕ, ಅಲ್ಲಿ ತನಕ ನ್ಯಾಷನಲ್ ಹೈವೇಯಲ್ಲಿ ಯಾವ್ಯಾವುದು ಆಟೋ ಸ್ಟ್ಯಾಂಡ್ಗಳು ಬರುತ್ತೆ, ಆ ಎಲ್ಲ ಆಟೋ ಸ್ಟ್ಯಾಂಡ್ಗಳಿಗೆ ಮತ್ತು ಕೆಲವೊಂದು ಜಂಕ್ಷನ್ ಬರುತ್ತೆ, ಆ ಜಂಕ್ಷನ್ಗೆಲ್ಲ ಭೇಟಿ ಕೊಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮ ಅಂದರೆ ರಾಮ ಮಂದಿರ ಲೋಕಾರ್ಪಣೆ ಆಗಿರೋದು ಎಷ್ಟು ಜನರಿಗೆ ಖುಷಿ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೋಡಿಗದ್ದೆ ಕ್ರಾಸ್. ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಯ್ತಲ್ಲ, ಏನು ಅನಿಸ್ತು ನಿಮ್ಗೆ ಈ ಸಂದರ್ಭದಲ್ಲಿ?
ಈ ಸಂದರ್ಭದಲ್ಲಿ ನಮಗೆ ಈ ತರ ಅದು ಭಾರಿ ಒಂದು ಹೆಮ್ಮೆ ಅನಿಸ್ತದೆ, ಖುಷಿ ಅನಿಸ್ತದೆ, ಒಳ್ಳೆ ಖುಷಿ ಕೊಡ್ತಾ ಇದೆ.
ಖುಷಿ ಕೊಡ್ತಾ ಇದೆ, ಹೆಂಗೆ ಆಚರಣೆ ಮಾಡಿದೆ ಇಲ್ಲಿ?
ಆಚರಣೆ ನಾವು ಮಾಡಿದ್ವಿ. ಇಲ್ಲಿ ಕೆಲವರೆಲ್ಲ ನಾವು ಪೋ ಬ್ಯಾನರ್ ಗಿನರ್ ಹಾಕೆಲ್ಲ ಆಚರಣೆ ಮಾಡಿದ್ವಿ. ಮತ್ತೆ ಇಲ್ಲಿ ಕೆಳಗೆ ದೇವಸ್ಥಾನ ಹತ್ರ, ಹನುಮಾನ್ ದೇವಸ್ಥಾನ ಹತ್ರ ಫಂಕ್ಷನ್ ಎಲ್ಲ ಇತ್ತು ಇವತ್ತು. ಮೋದಿಯವರಿಂದ ಒಂದು ಇರುಗಾಗಿ ಒಂದು ಆಗಿದೆ ಅಂತ ಅನಿಸ್ತದೆ. ಎಷ್ಟೋ ವರ್ಷದಿಂದ ಬಹಳ ಕನಸಲ್ಲ ಅದು.
ಹೌದು,
ಆ ಕನಸು ನಮ್ದು ಈಗ ಆಗಿದೆ ಅಂತ ಅನಿಸ್ತಾ ಇದೆ.
ಅನಿಸ್ತಾ ಇದೆ
ಮತ್ತೆ ಯಾರು ಬಂದರೂ ಆಗೋದಿಲ್ಲ. ಇದು ನಮ್ಮ ಮೋದಿ ಅವರು ಇದ್ರ ಸಲುವಾಗಿ ಇದು
ನೆಕ್ಸ್ಟ್ ರಾಜಕೀಯವಾಗಿ ಅವರು ಪ್ಲಸ್ ಆಗೇ ಆಗ್ತದೆ ಈ ವಿಷಯ.
ಹಾಗೆ ಹಾಗೆ ಆಗ್ತದೆ, ಹಾಗೆ
ಹಾಗೆ ಅದರಿಂದ ಆಗ್ತದೆ. ಯಾಕಂದ್ರೆ ಅವರು ಒಂದು ದೇವ್ರ ಬಗ್ಗೆ ಒಂದು ಒಳ್ಳೆ ಇದಿರುಕ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಇಲ್ಲದೆ ಇದು ಆಗೋದು ಸಾಧ್ಯ ಇಲ್ಲ ಅನಿಸ್ತಿತ್ತು.
ಅದು ಅವರಿಂದ ಒಂದು ಆಗಿದೆ. ಅವ್ರು ಮತ್ತೆ ಆ ಥರ ಒಂದು ದೇವ್ರ ಥರನೇ ಅಷ್ಟು ಇದು ಮಾಡಿದ್ದಾರೆ,
ಜೋರಾಗಿ ಬಂದ್ ಮಾಡಿದಾಗೆ ಆಯ್ತು.
ಅನುಷ್ಠಾನ ಅದು ಇದೆಲ್ಲ ಜೋರಾಗೆ ಮಾಡೋರಲ್ವಾ?
ಅಷ್ಟು ಅಷ್ಟೇ ಮಾಡಿದ್ದಾರೆ, ಅಷ್ಟೇ ಇದು ಮಾಡಿದ್ದಾರೆ.
ರಜೆ ಎಲ್ಲ ಕೊಡ್ಲಿಲ್ಲ ಅವರು. ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ರಜೆನೇ ಕೊಡ್ಲಿಲ್ಲ ಅವರು.
ರಜೆ ಕೊಡ್ಲಿ ಕರ್ನಾಟಕದಲ್ಲಿ.
ಹೌದು, ಬೇರೆ ಎಲ್ಲ ಕೆಲವು ಕಡೆ ಎಲ್ಲ ರಜೆ ಇತ್ತು.
ಅವರು ನಮೂನಿ ದ್ವೇಷ ರಾಜಕಾರಣ ಟೈಪ್ ಮಾಡಿದ್ದಾರೆ ಅವರು.
ಹೌದು, ರಜೆ ಕೊಟ್ಟರೆ ಇವತ್ತು ಇನ್ನೂ ಹಬ್ಬ
ನಮ್ಮ ಈ ಕಡೆನೇ ರಜೆ ಕೊಡ್ಲಿಲ್ಲ.
ಇನ್ನು ಹಬ್ಬ ಜೋ ಆಚರಣೆ ಜೋರಾಗ್ತದೆ.
ಚೆನ್ನಾಗಿ ಮಾಡ್ಬೋದಿತ್ತು, ಮಕ್ಕಳನ್ನೆಲ್ಲ ಇನ್ವಾಲ್ವ್ ಮಾಡ್ಕೋಬೋದಿತ್ತು, ಅವ್ರಿಗೊಂಚೂರು ಸಂಸ್ಕೃತಿ ತೋರಿಸ್ಕೊಡ್ಬೋದಿತ್ತು ಅಂತ ಅನಿಸ್ತಾ ಇದೆಯಲ್ಲ.
ಹೌದು
ಮತ್ತೆ ಎಲ್ಲ ರಾಜ್ಯದಾಗೂ ಕೊಟ್ಟಿದ್ದಾರೆ, ನಮ್ಮ ಕರ್ನಾಟಕದಾಗ ಮಾತ್ರ ಇಲ್ಲ.
ಹೌದು, ಕೆಲವೊಂದಷ್ಟು ರಾಜ್ಯದಲ್ಲಿ ಕೊಟ್ಟರು, ಬಿಜೆಪಿ ಆಡಳಿತ ಇರೋ ರಾಜ್ಯದಲ್ಲಿ ಕೊಟ್ಟರು.
ತಮಿಳ್ ಮತ್ತೆ ತಮಿಳ್ನಾಡಿನಲ್ಲಿ ಇರ್ಬ ಇಲ್ಲ ಅದು.
ಇದೆಲ್ಲ ಒಂಥರ ಅಂದ್ರೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲದ ಥರ ಅವ್ರು ಮಾಡದೆ ಮಾಡಿದ್ದಾರೆ ಇದೆಲ್ಲ.
ಮಾಡೋದು.
ಮೂಡ್ಬಟ್ ಮೂಡ್ಭಟ್ಕಳ ಬೈಪಾಸ್.
ಮೂರು Bhatkal ಬೈಪಾಸ್. ಮತ್ತೆ ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಯಿತು, ಏನು ಅನಿಸ್ತಾ ಇದೆ ನಿಮಗೆಲ್ಲ?
ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇದು ಯಾರು ಮಹಾದೇವ್ ನಾಯ್ಕ್ ಅಂತ, ಆಟೋ ಚಾಲಕ್ ನಾನು.
ನಿಮ್ಮ ಹೆಸರು? ಮಾದೇವ್ ನಾಯಕ್. ಹಾಂ ಹಾಂ ಹಾಂ
ಈಗ ಐನೂರು ವರ್ಷದ ಕನಸು ಅಂತ ಹೇಳ್ತಾರೆ, ಅದು ಇವತ್ತು ನನಸಾಗ್ತಿರೋದ್ರಿಂದ ನಮಗೆ ನಮ್ಮ ಇದರಲ್ಲೇ ಇದು ಅನ್ಸ್ ಅದು ಇದಾಯಿತು ಅನ್ನುವಂಥ ಭಾಳ ನಮ್ಮ ಜೀವಿತಾವಧಿಯಲ್ಲಿ ಇದು ಒಂದು ಆಯಿತು ಅನ್ನೋದು ನಮಗೆ ತುಂಬ ಸಂತೋಷ.
ನಮ್ಮ ಜೀವಿತಾವಧಿಯಲ್ಲಿ ತುಂಬ ಸಂತೋಷ. ಮತ್ತು ಇವತ್ತು ಈ ಕಾರ್ಯಕ್ರಮದ ಭಾಗ ಆಗಿ ಏನೇನು ಮಾಡ್ರಿ?
ನಾವಿಲ್ಲಿ ಒಂದು ಟೆಂಟ್ ಹಾಕೊಂಡು ಅಲ್ವಾ ಬೆನ್ನರ ಹತ್ರ ಒಂದು ನಮ್ಮ ಸಣ್ಣ ಪ್ರಮಾಣದಲ್ಲಿ ಒಂದು ಸಿರಾ, ಬಾದಾಮಿ ಹಾಲು ಇಲ್ಲಿ ತಿರುಗಾಡುವವ್ರಿಗೆ ಅವ್ರಿಗೆಲ್ಲ ಒಂದು ಕೊಟ್ಟು ಸಿಹಿ ಹಂಚಿ
ಸಣ್ಣ ಪೆಂಡಲ್ ಹಾಕೊಂಡು
ಹ್ಞೂ ಹ್ಞೂ
ಸಂತೋಷ ಪಟ್ಟಿದ್ದೇವೆ.
ಮೋದಿಯವರು ಮಾಡಿದಂತ ಈ ಕೆಲಸ
ಹಾಂ, ಮೋದಿಜಿ
ಅಡ್ಡಿಲ್ಲ.
ಇಲ್ಲಿ ನೋಡಿ, ಎಪ್ಪತ್ತು ಎಪ್ಪತ್ತು ಎಂಬತ್ತು ವರ್ಷದವರು ಆಡಳಿತ ಮಾಡ್ತಾ ಇದ್ರು, ಶೂನ್ಯ ವೋಟ್ ಬ್ಯಾಂಕಾಗಿ ಬಳಸ್ಕೊಂಡ್ರು, ಆದ್ರೆ ಏನೂ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಇವತ್ತೇ ಮೋದಿಯವರು ಬಂದದನ್ನು ಈ ಕನಸೆಲ್ಲ ನನಸಾಗ್ತಾ ಉಂಟು.
ಅದೇ ದೇಶಕ್ಕೆ
ಇನ್ನು ಮುಂದೂ ಅವರಿಗೆ ಆಯುರಾಜು ಕೊಟ್ಟು ಇನ್ನೂ ಹೀಗೆ ಇದೆ ಅಂತ ವಾತಾವರಣ ಇರಲಿ ಅಂತ ನಾವೆಲ್ಲ ಬಯಸ್ತೇವೆ.
ಅದೇ
ಬಯಸ್ತೀರಿ.
ಆಟೋ ಚಾಲಕರಿಂದ ಬಯಸ್ತೇವೆ.
ದೇಶಕ್ಕೆ ಏನು ಬೇಕು, ದೇಶಕ್ಕೆ ಏನು ಬೇಕು ಎಲ್ಲ ಕೊಡ್ತಾ
ಹಾಂ ಹಾಂ
ಅವರೆಲ್ಲ ಮಾಡ್ತಾ ಇದ್ದಾರೆ.
ಇದ್ದಾರೆ.
ಹ್ಞೂ
ಈಗ ವಿರೋಧಿಗಳು ಹೇಳ್ತಾ ಇದ್ದಾರೆ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ.
ಹ್ಞೂ
ಆದರೆ ವಿರೋಧಿಗಳಿಗೆ ಮನೆ ಮನೆಗೆ ತಂದು ಏನಾದ್ರು ಕೊಟ್ಟಿದ್ರೆ ಅವರು ಖುಷಿ ಆಗ್ತಿತ್ತು. ದೇಶಕ್ಕೆ ಏನು ಮಾಡಿದ್ದಾರೆ, ರಕ್ಷಣಾ ವ್ಯವಸ್ಥೆ ಇರ್ಬೋದು, ಏನೇ ಇರ್ಬೋದು, ಎಷ್ಟು ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ.
ಹ್ಞೂ
ಮೋದಿಯವರು ಮಾಡಿದ್ದೀಗ ಮತ್ತು ಒಮ್ಮೆ ಮೋದಿ ಮತ್ತು ಬರ್ತಾರೆ ಅವರು ಬಹುಮತದಿಂದ. ಹಿಂದೆ ಎಷ್ಟು ಬಂದಿತ್ತು ಗೊತ್ತಿಲ್ಲ, ಅದಕ್ಕಿಂತ ಡಬಲ್ ಟಿಬಲಲ್ಲಿ ಬಂದು ಮತ್ತು ಅವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ನಮ್ಮ ದೇಶ ಮುಂದೆ ಹೋಗ್ತದೆ.
ಆ ನಂಬಿಕೆ ನಿಮಗಿದೆ,
ಹಾ, ನಂಬಿಕೆ ಅಲ್ಲ, ಅದು ತುಂಬ ವಿಶ್ವಾಸದಿಂದ ಹೇಳುವಂಥ ಮಾತು.
ಐನೂರು ವರ್ಷಗಳ
ಎಕ್ಸೈಟ್ಮೆಂಟ್.
ಹಾಂ
ಜನ ಐನೂರು ವರ್ಷಗಳ ಜನರ ಕನಸನ್ನು ನಮ್ಮ ನರೇಂದ್ರ ಮೋದಿ ಅವರು ಈಡೇರಿಸಿದ್ದಾರೆ.
ಹಾಂ
ಅವರಿಗೆ ನಮ್ಮ ಪರವಾಗಿ, ಎಲ್ಲರ ಎಲ್ಲರ ಪರವಾಗಿ ನಾವು ಸರ್ಕಾರ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಅಭಿನಂದನೆ ಸಲ್ತೀವಿ. ಹಾಂ, ರಾಮನಿಗೆ ಹೆಂಗೆ ನಾವು ಕೈ ಜೋಡಿಸಿ ಕೈ ಮುಗಿತೀವೋ, ಮೋದಿ ಅವರಿಗೆ, ಯೋಗಿ ಅವ್ರಿಗೆ ಅದೇ ರೀತಿ ಕೈ ಜೋಡಿಸಿ ಕೈ ಮುಗಿತೀವಿ ನಾವು.
ಇವತ್ತೆಲ್ಲ ನಾವು ಟಿ ವಿಯಲ್ಲಿ ನೋಡುದು ಭಾಳ ಸಂತೋಷ ಆಯ್ತು ನಮಗೆ, ಭಾಳ ಸಂತೋಷ.
ಹಾಂ, ನೀವಲ್ಲಿ ಹೋದಾಗ ಹೆಂಗೆ ಅನುಭವ ಆಯ್ತು ನಿಮ್ಗೆ? ಏನು ಅನುಭವ?
ನಾವು ಹೀಗೆ ನಾವು ನೋಡಿ ನಮಗೆ ಕಣ್ಣಲ್ಲಿ ನೀರು ಬಂದೋಯ್ತು, ಅಷ್ಟು ನಮೂನೆ ಆಗೋಯ್ತು.
ಹೌದಲ್ವಾ? ಆವಾಗ ಹೆಂಗಿತ್ತು ಅಯೋಧ್ಯೆಯ?
ಅಯೋಧ್ಯೆ ಅಲ್ಲಿ ಆವಾಗ ಅಯೋಧ್ಯೆ ಆವಾಗ ಏನು ಇಲ್ಲ ಆಗಿತ್ತು, ಇಂಪ್ ಇಂಪ್ರಿ ಇಲ್ಲ ಆಗಿತ್ತು, ಪೂರಾ ಎಲ್ಲ ಮರಗಳು ಮರಗಳೆಲ್ಲ ಬೆಳೆದು ಹೋಗಿತ್ತು.
ಏನೂ ಇಲ್ಲ ಆಗಿತ್ತಾ? ಹಾಂ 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 ರಾಮ ಜೋಪಡೆಗಿದ್ದ.
ಖಾಲಿ ಒಂದು ಒಂದು ಎರಡೂವರೆ ಗುಂಟೆ ಜಾಗ ಒಂದು ಚಲೋ ಆಗಿತ್ತು. ಅದು ಬಾಬ್ರಿ ಮಸೀದಿ ಕ ಅದರಲ್ಲಿ ಕಟ್ಟಿದ್ರು.
ಹೌದಾ? ಹಾ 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 ಹಾ.
ಆಮೇಲೆ ನಾವೆಲ್ಲ ಹೋಗಿ ಆ ಕೆಸರು ಕಲ್ಲು ಮೂರ್ತಿಗೆ ಏನಾಗ ನಮ್ ತಕೊಂಡು ಹೋಗಿದ್ರು.
ಹೌದೌದು, ಆ ಕಲ್ಲೆಲ್ಲ ತಕೊಂಡು ಹೋಗಿದ್ರು.
ಆರು ಜನ ಹಾಕೊಂಡು ನಾವು ಭಟ್ಕಳದವರು ಆರು ಜನ ಹಾಕೊಂಡು ಒಂದು ಕೆಸರು ಕಲ್ಲು ಇದು ಒಂದು ಕಲ್ಲು ಹೊತ್ಕೊಂಡು ಹೋಗಿದ್ರು.
ಇಲ್ಲಿ ಇದೊಂದು ಕಲ್ಲು ತಗೊಂಡು
ಇಲ್ಲಿ ಇಲ್ಲಿಂದಲ್ಲ, ಅಲ್ಲಿ ಅಲ್ಲೇ ಅಲ್ಲೆಲ್ಲ Karnataka ದವರಿಗೆಲ್ಲ ಒಂದೊಂದು ಒಂದೊಂದು ಜಾಗ ಕೊಟ್ಟು ಇರ್ತಿತ್ತು ಅಲ್ಲಿ.
ಹೌದಾ?
ಅಲ್ಲಿ ತಕೊಂಡು ಹೋಗಿ
ಹೋಗಿರಿ ಅಲ್ವಾ? ಹೋಗಲ್ಲಿ ಇಟ್ಟು ಬಂದಿರಿ.
ಇಟ್ಟು ಬಂದಿರಿ.
ಬಟ್ ಈಗ ನಿಮ್ಗೆ ಏನ್ ಅನ್ಸ್ತಾ ಇದೆ? ಹೋಗ್ಬೇಕು ಅನ್ಸ್ತಾ ಇದೆಯಾ?
ನೋಡ್ಬೇಕು, ದೇವ್ರು ಹೆಂಗ್ ನಡೆಸ್ಕೊಡ್ತಾ ಅಂತ.
ಹೋಗೋದೊಂದು ಮನ್ಸಿದೆ.
ಮನ್ಸಿದೆ
ಮನ್ಸಿದೆ.
ಇಲ್ಲಿ ಯಾರು ಜಾತಿ ಇಲ್ಲ, ಎಲ್ಲ ನಮ್ಮ ದೇವರಿಗೆ ಸಮದೋರಿದ್ದಾರೆ, ನಮ್ಮ ಸಮದೋರಿದ್ದಾರೆ.
ಎಲ್ಲರೂ ಇದ್ದಾರೆ, ಜಾತಿ ಅನ್ನೋದು
ಇಲ್ಲ, ಇಲ್ಲ, ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ
ಒಂದೇ ಒಂದೊಂದು ಹಿಂದೂ ಸಮಾಜ
ಎಲ್ಲರೂ ನಮಗಿಲ್ಲಿ ಇದು ಇದು ಹಾಕೋಕಿರ್ಬೋದು, ಬಂಟಿಂಗ್ಸ್ ಹಾಕಿರ್ಬೋದು, ಪ್ರತಿ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಜಾತಿ ಇದೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಓಡಾಟ ಮಾಡಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಯಾರು ಅದಕ್ಕೆ ವಿರೋಧ ಪಡಿಸಿದವರಾಗ್ಲಿ.
ಇನ್ನು ಮುಂದೊಮ್ಮೆ ಬರೋ ದಿವಸದಲ್ಲಿ ದೀಪಾವಳಿ ಖಂಡಿಸ್ತಾ ದೀಪಾವಳಿ ಆಗ್ತಾ ಇದೆ ಇದು.
ಹೌದು,
ಅಯೋಧ್ಯೆ ಇಪ್ಪತ್ತೆರಡನೇ ಜನವರಿ ಉಂಟಲ್ಲ, ಮುಂದೆ ದೀಪಾವಳಿ ಅದೇ
ಪ್ರತಿ ವರ್ಷ ಹಂಗೆ
ಈ ನೈಟ್ ಹಾಗೆ ಪ್ರತಿ ಮನೆಯಲ್ಲೂ ಪ್ರತಿ ಭಾಗದಲ್ಲೂ ನಾವೆಲ್ಲ ನಿರ್ಣಯ ಮಾಡ್ಕೊಂಡು ಬಿಟ್ಟಿದ್ದೀವಿ. ದೀಪಾವಳಿ ಹೆಂಗ್ ದೀಪ ಹಚ್ಚಬೇಕು, ಹಚ್ಚೋಕೆಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದೀವಿ ನಾವೀಗ ರಾತ್ರಿಗೆ. ಹೌದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ರಾತ್ರಿಗೆ. ಹಾ, ದೀಪಾವಳಿಗೆ ಹಾಗೆ ತುಳಸಿ ಹತ್ರ ಇರಲಿ, ಮನೆ ಕಾಂಪೌಂಡ್ ಮೇಲೆ ಇರಲಿ, ಎಲ್ಲ ಹಚ್ಚಬೇಕು, ಎಲ್ಲ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದೀವಿ.
ಇದು ಮಣ್ಕುಳಿ
ಮಣ್ಕುಳಿ ಆಟೋ ಸ್ಟ್ಯಾಂಡ್ ಅಲ್ಲ? ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್ ಅಂತ. ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಯಿತು, ನಿಮಗೆ ಈ ಸಂದರ್ಭದಲ್ಲಿ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಅನಿಸ್ತದೆ. ಯಾಕಂದರೆ ಐದುನೂರು ವರ್ಷದ ಇತಿಹಾಸ ಇವತ್ತು ನಮ್ಮ ಕಣ್ಣೆದುರು ಬಂದು ಬರ್ತಂತ ನಮ್ಮ ಕನಸಿನಲ್ಲೂ ಅನ್ಸ್ಕೊಳ್ಳಲಾಗಿತ್ತು. ಇವತ್ತು ಅದು ಅನಿಸ್ತು ಆಯಿತು, ಅದೊಂದು ಮರೀಲಿಕ್ಕೂ ಆಗೋದಿಲ್ಲ. ಇನ್ನು ನಮ್ಮ ಜೀವನದಲ್ಲಿ ಅದು ಏನೋ ಒಂಥರ ಹೇಳಲಿಕ್ಕೆ ಪದ ಸಿಗೋದಿಲ್ಲ, ಆ ಥರ ಅಷ್ಟೊಂದು ಖುಷಿಯಾಗಿದೆ. ಅಷ್ಟೊಂದು ನಮ್ಮ ಮುಂದೆ ಬರುವಂಥ ಪೀಳಿಗೆಗೂ ಇದನ್ನು ಒಂದು ಅವರಿಗೆ ರಾಮನ ಬಗ್ಗೆ ಒಂದು ಗೊತ್ತಾಗುವಂಥ ರೀತಿಯಲ್ಲಿ ಇದು ತಿಳಿಸ್ಕೊಟ್ಟಿದ್ದಾರೆ. ಅದು ತುಂಬ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ. ಇವತ್ತು ಹೆಂಗೆ ಆಚರಣೆ ಮಾಡಿದ್ರಿ ನೀವು?
ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೀವಿ. ಇವಾಗ ಇಲ್ಲಿ ಸರ್ಕಾರ ನಮ್ಮದೇ ಇರೋಕ್ಕಾಗಿ, ಅಲ್ಲೂ ಆ ರಾಜ್ಯದಲ್ಲೂ ಸರ್ಕಾರ ಇರೋಕ್ಕಾಗಿ, ಹಾಗೆ ಗೋ ಇದು ಕೋರ್ಟಲ್ಲೂ ನಮ್ಮ ಪರವಾಗಿ ಆಗೋಕ್ಕಾಗಿ ಆದಷ್ಟು ಬೇಗ ಆಯಿತು.
ಹೌದು, ಒಟ್ಟಿನಲ್ಲಿ ತುಂಬ ಖುಷಿ ಆಯ್ತು. ನಿಮ್ಮ ಹೆಸರು?
ಪಾಂಡು.
ಪಾಂಡು, ನಿಮ್ಗೆ ಹೆಂಗೆ ಅನಿಸ್ತು?
ಅಡ್ಡಿಲ್ಲ, ತುಂಬ
ತುಂಬ ಖುಷಿಯಾಗಿದೆ. ಆಚರಣೆ ಮಾಡಿರಿ ಇವತ್ತಲ್ವಾ? Thank you. ತಮ್ಮ ಹೆಸರು?
ಶಂಕರ್.
ರಾಮ ಮಂದಿರ ಲೋಕಾರ್ಪಣೆ ಆಯ್ತಲ್ವ, ಏನು ಅನಿಸ್ತು ಇವತ್ತು?
ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ.
ಅದರ ಆಚರಣೆ ಅಲ್ಲ ಇದು?
ಹೌದು, ಅದರ ಆಚರಣೆ,
ಅದರ ಭಾಗವಾಗಿ ದೀಪ ಎಲ್ಲ ಹತ್ತಾ ಇದ್ರಿ.
ಜೈ ಶ್ರೀರಾಮ್.
ಮತ್ತೆ ನಮ್ಗೇನು
ಹಿಂದೂ ರಾಷ್ಟ್ರ ಮರುಸ್ಥಾಪನೆ ಆಯ್ತು ಅಂತ ಅನಿಸ್ತದೆ.
ನಮಗೆ ಭಾರಿ ಖುಷಿ ಆಯ್ತಾ ಇವತ್ತು?
ತುಂಬಾ ಖುಷಿ ಆಗ್ತಾ ಇದೆ.
ಹೌದಾ? ನಮಗೆ
ನಮಗೆ ಹೋದ ಜೀವ ಮತ್ತೆ ಬಂದ್ರೆ ನಮ್ಗೆ ಬಹಳ ಖುಷಿ ಆಯ್ತು.
ನಮ್ಮ ಹಿಂದೂಗಳ ಐನೂರು ವರ್ಷದ ಕನಸು.
ಹೇಳಿ ಹೇಳಿ,
ಐನೂರು
ಕನಸು ಕಮ್ಮಿ ಅಂದ್ರೆ ಎರಡು ಲಕ್ಷ ಜನ ಮಾರಣಹೋಮ ಆಗದೆ ಇದಕ್ಕೆ ಹೋರಾಟ ಮಾಡಿದ್ದೇವೆ. ಇವತ್ತು ಆ ಒಂದು ಅಮೃತಗಳಿಗೆ ಕೂಡು ಬಂದಿದೆ. ನಮ್ಮ ಇಡೀ ಇಡೀ ಭಾರತ ದೇಶದಲ್ಲೇ ಹಿಂದೂಗಳ ಒಂದು ಸಂಭ್ರಮಾಚರಣೆಯ ದಿವಸ ಇವತ್ತು. ಜೈ ಶ್ರೀರಾಮ್.
ಉದ್ಘಾಟನೆ ಹೆಂಗ ಅನಿಸ್ತಾ ಇದೆ?
ಭಾರಿ ನಮಗೆ ಖುಷಿಯಾಗಿದೆ. ರಾಮ ಮಂದಿರ ಅವರು ಮಾಡೋದ್ರಿಂದ ಇವತ್ತು ಐದುನೂರು ವರ್ಷದ ಇತಿಹಾಸ ಇದು, ಯಾರು ಮಾಡಲಿಕ್ಕಾಗದಂಥ ಶಕ್ತಿಯನ್ನು ಮೋದಿಯವರು ಮಾಡಿದ್ದಾರೆ.
ಅದೇ ಇರ್ತಿದ್ದಾರೆ, ಅದೇ ಅದೇ ಅಯೋಧ್ಯ ಶ್ರೀರಾಮ ಮಂದಿರ ಲೋಕಾರ್ಪಣೆ ಪ್ರಯುಕ್ತ ಉಚಿತ ಆಟೋ ಸೇವೆ. ನಿಮ್ಮ ಒಟ್ಟಿನಲ್ಲಿ ಎಲ್ರಿಗೂ ಫ್ರೀ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ, ಐದು ಗಂಟೆ ಲಾಸ್ಟ್.
ಮಂದಿರ ಹಾಂ, ಇವತ್ತೊಂದಿನ ಎಲ್ಲರಿಗೂ ಫ್ರೀ. ಬೆಳಗ್ಗೆಯಿಂದ ಸಂಜೆ ಐದು ಗಂಟೆ ಲಾಸ್ಟ್, ಐದು ಗಂಟೆವರೆಗೆ ಎಲ್ಲ
ಒಟ್ಟು ಎಷ್ಟು ಜನ ಟ್ರಿಪ್ ಹೊಡೆದ್ರಿ ಇವತ್ತು?
ಹೊಡೆದೆ. ಸುಮಾರು ಒಂದು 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 ಹತ್ತು ಟ್ರಿಪ್ ಆಗ್ಬೋದು.
ಒಂದು ಹತ್ತು ಟ್ರಿಪ್ ಮಾಡಿದೀವಿ ನಾವು.
ಆಯಿತಾ?
ಆಯ್ತು, ಹಾಂ, ಎಲ್ಲರಿಗೂ ಇವತ್ತು ಎಷ್ಟು ಜನ ಹತ್ತಾರೆ ಎಲ್ಲರಿಗೂ ಫ್ರೀ.
ಓಕೆ, ಎಲ್ರಿಗೂ ಫ್ರೀ. ಮತ್ತು ಅಯೋಧ್ಯ ರಾಮ ಮಂದಿರ ಲೋಕಾರ್ಪಣೆ ಆದಮೇಲೆ ನಿಮ್ಗೇನು ಅನಿಸ್ತಾ ಇದೆ?
ಅಡ್ಡಿಲ್ಲ, ನಮ್ಗೆ ತುಂಬ ಖುಷಿ ಆಗದೆ, ತುಂಬ ಖುಷಿ ಆಗದೆ.
ಖುಷಿ ಇದೆ.
ಮೋದಿಯವ್ರ ಬಗ್ಗೆ ಭಾಳ ಹೆಮ್ಮೆ ಉಂಟು.
ಹೌದಾ? ನಿಮ್ಮ ಹೆಸರು?
ದೇವೇಂದ್ರ.
ದೇವೇಂದ್ರ ಅಂತ. ಖುಷಿ ಆಯ್ತಾ?
ಭಾಳ ಖುಷಿ ಆಯ್ತು ನಮಗೆ.
ಏನಾರು
ಈ ನಮೂನಿ ಖುಷಿ ನಮ್ಮ
ನಮಗೆ ಹೊಸ
ಹೇಳೋಕೆ ಬಯಸ್ತೀರಾ ಇದ್ರ ಬಗ್ಗೆ?
ಜೀವಮಾನದಾಗಲೇ ಆಗ್ಲಿಕ್ಕಿಲ್ಲ.
ನೀ ಹೇಳಿ.
ಇದೇ ನಮ್ಮನೆ ನಮ್ಗೆ ಯಾವಾಗೂ ಇದೇ ಇರ್ಬೇಕು. ಭಾರಿ ಇವತ್ತು ಸಂತ ನಮ್
ಜೀವಮಾನದ ಮತ್ತೆ ಇಂಥ ಖುಷಿ ಸಿಗುದಿಲ್ಲ.
ಯಾವತ್ತೂ ನೋಡ್ ನೋಡ್ದಿರುವಂಥ
ಹಾಂ, ಯಾವುದು ನೋಡ್ದಿರಂತ ಖುಷಿ
ಹೌದೌದು.
ಸನ್ನಿವೇಶ ಇವತ್ತು ನೋಡಿದ್ರಿ,
ಸನ್ನಿವೇಶ
ನಮಗೆ ಭಾರಿ ಖುಷಿಯಾಗಿದೆ. ರಾಮ ಮಂದಿರ ಆಚರಣೆ ಮಾಡಿ ಮಾಡಿದೆ ಮಾಡಿದೆ ಎಲ್ಲ ಹಬ್ಬ ಎಲ್ಲ ಮಾಡಿದ್ದಾರೆ,
ಖುಷಿ ಆಗಿದೆ. ಆಚರಣೆ ಮಾಡ್ರ, ಹಬ್ಬ ಮಾಡ್ರ, ಪಾಯಸ ಮನೇಲೆಲ್ಲ ಆಚರಣೆ ಮಾಡಿದ್ರಿ?
ಹಬ್ಬ.
ಆಚರಣೆ ಮಾಡಿದ್ದಾರೆ. ಭಾರಿ ಖುಷಿ ಆಯ್ತು ನಮಗೆ.
ಹೌದಾ?
ಜೀವನ ನೋಡ್ಲಿಕ್ಕಿಲ್ಲ ಅಂಥದ್ದು ಅಂತ ಈಗ ನೋಡಿದ್ದೇವೆ ನಾವು.
ಅಂತ
ಜೀವಮಾನದಲ್ಲಿ ಇಂಥ ಖುಷಿಯನ್ನ ನಾವು ಯಾವಾಗೂ ನೋಡ್ಲಿಲ್ಲ. ಹಾ, ಜೀವ ನಮ್ಮ ಜೀವನದಲ್ಲೇ ಒಂದು ದೊಡ್ಡ ಹಬ್ಬ ಇದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬೋಲೋ ಶ್ರೀರಾಮಚಂದ್ರ
ಜೈ ಹನುಮಾನ್ ಮಹಾರಾಜ್ ಜೈ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್,
ಸಂತೋಷ.
ಅಲ್ಲೊಂದು ಕಡೆ. ಸರ್, ತಮ್ಮ ಹೆಸರು?
ವೆಂಕಟೇಶ್ ನಾಯ್ಕ್ ಅಂತ, ಆಸರ್ಕೆರೆ, ನಮ್ಮ ಭಟ್ಕಳ ತಾಲೂಕಿನ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಆಗಿದೆ.
ಏನಾಗಿದ್ರಿ ನೀವು ಇಲ್ಲಿ? ಇವತ್ತು ರಾಮ ಮಂದಿರ ಲೋಕಾರ್ಪಣೆ ಆಯಿತು, ಏನು ಅನಿಸ್ತಾ ಇದೆ ಈ ಈ ಕ್ಷಣಕ್ಕೆ?
ರಾಮ ಮಂದಿರ ಲೋಕಾರ್ಪಣೆ ಆದದ್ರ ಬಗ್ಗೆ ಏನು ಆಗಿದೆ, ನಮ್ಗೆ ಎಷ್ಟು ಸಂತೋಷ ಆಗಿದೆ ಅನ್ನೋದ್ರ ಬಗ್ಗೆ ಭಟ್ಕಳದ ಆ ಎಲ್ಲ ಏರಿಯಾದಲ್ಲೂ ನೋಡಿದರೆ ತಮಗೆ ಅನಿಸ್ತದೆ ಎಷ್ಟು ಸಂತೋಷ ಆಗಿದೆ ನಮಗೆ ಅಂದೇಳಿ. ಅದಕ್ಕೆ ಇದು ಏನಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಸುಮಾರು ಐದುನೂರು ವರ್ಷಗಳ ಇತಿಹಾಸ ಇದ್ದಂಥ ರಾಮ ಮಂದಿರ ಈಗ ಲೋಕಾರ್ಪಣೆಗೊಂಡಿದೆ. ಈಗ ನಮಗೇನಾಗಿದೆ ಅಂತ ಹೇಳಿದ್ರೆ, ಭಾರತಕ್ಕೆ ಹಬ್ಬ, ಇದು ಒಂದು ಹೊಸದ ಒಂದು ಹಬ್ಬ ಸ್ಟಾರ್ಟ್ ಆಗಿದೆ.
ಮೇಲೆ
ಯಾಕೆ ದೀಪಾವಳಿ ಹಬ್ಬ ಹೇಗೆ ಬರ್ತಿತ್ತು ಅದೇ ರೀತಿ ಇದೊಂದು ಹಬ್ಬನೇ ನಮ್ಗೆ ಅಯೋಧ್ಯೆಯಲ್ಲಿ ರಾಮನ ಲೋಕಾರ್ಪಣೆಗೊಂಡದ್ರಿಂದ ಇದು ಒಂದು ದೊಡ್ಡ ಹಬ್ಬ ನಮಗೆ. ಪ್ರತಿ ವರ್ಷ ನಾವು ಈ ಸಂದರ್ಭದಲ್ಲಿ ಜನವರಿ ಇಪ್ಪತ್ತೆರಡರಂದು ಒಂದು ಹಬ್ಬವನ್ನು ಆಚರಿಸ್ತಾ ಇರುವಂಥ ಖುಷಿಯಾಗಿದೆ. ಈಗಾಗಲೇ ನಿಮಗೆ ತಿಳಿದ ಹಾಗೆ ನೋಡಿ, ಈ ಸಂತೋಷವನ್ನು ಆಚರಿಸೋದು ಇದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಅಷ್ಟು ಸಂತೋಷವಾಗಿ ಆಚರಿಸ್ತಿದ್ದೇವೆ. ಇನ್ನು ಮುಂದಿನ ದಿನದಲ್ಲಿ ಈ ಸಂತೋಷ ಇವತ್ತು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂತ ಹೇಳಿದ್ರೆ ಇವತ್ತು ಉದ್ಘಾಟನೆಗೊಳ್ತಾ ಇರೋದ್ರಿಂದ ಆಗ್ತಾ ಇಲ್ಲ. ಮುಂದಿನ ದಿನ ನಮ್ಮೆಲ್ಲ ಆಟೋ ಚಾಲಕರು ಮುಂದೊಂದು ದಿನ ಅಯೋಧ್ಯೆಗೆ ಪ್ರವಾಸ ಮಾಡುವಂಥ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ದೇವರು ಪ್ರಭು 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 ಶ್ರೀರಾಮಚಂದ್ರನ ಆಶೀರ್ವಾದ ನಮ್ಮೆಲ್ಲ ಆಟೋ ಚಾಲಕರ ಮೇಲೆ ಇರಲಿ. ಆ ಆಟೋ ಚಾಲಕರ ಮೇಲೆ ಆಶೀರ್ವಾದ ಬೀರಿದ ನಂತರ ನಾವು ಮುಂದಿನ ದಿನದಲ್ಲಿ ನಾವೆಲ್ಲ ಆಟೋ ಚಾಲಕರು ನಾವು ಅಯೋಧ್ಯೆಗೆ ಪ್ರವಾಸ ಮಾಡ್ಬೇಕನ್ನುವಂಥ ಒಂದು ಹಂಬಲವನ್ನು ಇಟ್ಕೊಂಡಿದ್ದಾರೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮ ಜಯ ರಾಮ ಜಯ ರಾಮ ಜಯ ರಾಮ, ರಾಮ ಜಯ ರಾಮ ಜಯ ರಾಮ ಜಯ ರಾಮ,
ಶ್ರೀರಾಮ ಜಯ ರಾಮ ಜಯ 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 ಜಯ ರಾಮ. ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ, ಬಜರಂಗ ಬಲಿ ಕಿ.
ಭಟ್ಕಳದಲ್ಲಿ ಗೊರಟೆಯಿಂದ ಬೈಲೂರು ತನಕ ಜನರ ಪ್ರತಿಕ್ರಿಯೆ ಹೇಗಿದೆ ಅಂತ ಕೇಳೋಣ ಅಂತ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಆದರೆ ಭಟ್ಕಳಕ್ಕೆ ಬರುವಷ್ಟಕ್ಕೆ ಸುಮಾರು ಹೊತ್ತಾಯಿತು ಮತ್ತು ಕತ್ತಲಾವರಿಸ್ತಾ ಇದೆ. ಜೊತೆಗೆ ಇಲ್ಲಿ ಭಟ್ಕಳದಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಇಲ್ಲಿಯ ಆಟೋ ಸ್ಟ್ಯಾಂಡ್ನ ಚಾಲಕರೆಲ್ಲ ಸೇರಿಕೊಂಡು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದರು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿಯ ಆಟೋ ಸ್ಟ್ಯಾಂಡ್ನ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ನಾಯ್ಕ ಅವರು ಬಂದು ದೀಪ ಬೆಳಗೋದ್ರ ಮೂಲಕ ಒಂದು ಚಿಕ್ಕ ಮಟ್ಟಿಗೆ ದೀಪೋತ್ಸವವನ್ನು ಮಾಡಿದ್ದಾರೆ. ಸೊ ಇಲ್ಲಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಾಳೆ ಸಾಧ್ಯ ಆದರೆ ಇಲ್ಲಿಂದ ಅಪ್ ಟು ಬೈಲೂರು ತನಕ ಹೋಗಿ ಜನರ ಪ್ರತಿಕ್ರಿಯೆಯನ್ನು ಕೇಳ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.
ಜೈ ಶ್ರೀರಾಮ್, ಜೈ ಹನುಮಾನ್ ಮಹಾರಾಜ್ ಕಿ.